ನೀವು ಕುಲ ಗಡಿಸಕ್ಕೆ ಬರೋದ ಇಲ್ಲಿಂದ? ನಂಬರ್ ಪ್ಲೇಟ್ ಮೇಲೆ ಸೀಸ್ ಮಾಡಿಸ್ತೀನಿ ಗಾಡಿ ನಿಮ್ದು. ಹೋಗಿ ತೆಗಿರಿ. ನೀವು ಬನ್ನಿ ಹೋಗಿ, ಯಾಕೆ ಕಸ ಬಿಸಾಡ್ತಾರೆ? ಅಲ್ಲಿ ಟಬ್ ಇಟ್ಟಿದ್ದಾರೆ, ಅಲ್ಲಿಗೆ ಹಾಕಿ.
ಮಡಿಕೇರಿಗೆ home stay ಗೆ ಅಂತ, resort ಗಳಿಗೆ ಅಂತ ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ಜನ ಬರ್ತಾರೆ. ಆದ್ರೆ ಹೋಗ್ತಾ ಇರ್ಬೇಕಾದ್ರೆ ರಸ್ತೆಯಲ್ಲೆಲ್ಲ ಕಸವನ್ನ ಎಸೆದು ಹೋಗ್ತಾರೆ. ಇದಕ್ಕೆ ಮಡಿಕೇರಿಯ ಜನ ಮಾತ್ರ ಅಲ್ಲ, ಮಡಿಕೇರಿಯ ಜನಪ್ರತಿನಿಧಿಗಳು ಕೂಡ ಆಗಾಗ ಅವೇರ್ನೆಸ್ ಅನ್ನ ಮೂಡಿಸ್ತಾ ಇರ್ತಾರೆ. ಇಲ್ಲೊಂದು ವಿಡಿಯೋ ಇದೆ ನೋಡಿ, ಇದು ಈಗ ವೈರಲ್ ಆಗ್ತಾ ಇದೆ. ಇಲ್ಲಿ ಮಡಿಕೇರಿಯ ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ರಸ್ತೆಯಲ್ಲಿ ಕಸ ಎಸೆದಂತಹ ಪ್ರವಾಸಿಗರನ್ನ ಸ್ಥಳದಲ್ಲೇ ಅವ್ರನ್ನ ಹಿಡಿದು ಕೂಡಲೇ ಅವರಿಗೆ ನಿಮ್ಮ ಗಾಡಿ ಸೀಸ್ ಮಾಡಿಸ್ತೀನಿ, ಇಲ್ಲಾಂದ್ರೆ ಕಸ ಎತ್ಕೊಂಡು ಮತ್ತೆ ಡಸ್ಟ್ಬಿನ್ಗೆ ಹಾಕಿ. ಮಡಿಕೇರಿಯಲ್ಲಿ ಕಸ ಎಸೆಯೋದಿಕ್ಕೆಲ್ಲ ಇರೋದು, ಇಲ್ಲಿ ಬರ್ತೀರಾ, ಇಲ್ಲಿನ ಪ್ರಕೃತಿ ಸೌಂದರ್ಯನ ಅನುಭವಿಸ್ತೀರಾ, ಖುಷಿ ಪಡ್ತೀರಾ, ಹೋಗ್ತೀರಾ, ಆದ್ರೆ ಕಸ ಎಸೆದು ಮಾತ್ರ ಹೋಗ್ಬೇಡಿ ಅಂತ ಆಕ್ರೋಶದಿಂದ ಅವರಿಗೆ ಪಾಠ ಮಾಡಿದ್ದಾರೆ, ಬುದ್ಧಿ ಹೇಳಿದ್ದಾರೆ. ಹಾಗಾಗಿ ಈ ಘಟನೆಗಳು ಪದೇ ಪದೇ ಮರುಕಳಿಸ್ತಾ ಇದೆ. ಮಡಿಕೇರಿ, ಸಕಲೇಶ್ಪುರ, ಚಿಕ್ಕಮಗಳೂರು ಭಾಗಕ್ಕೆ ಪ್ರವಾಸಿಗರು ಬರ್ತಾರೆ, ಬಂದವರು ಅಲ್ಲೊಂದು ರಾಶಿ ಕಸವನ್ನು ಸೃಷ್ಟಿ ಮಾಡಿ ಪ್ಲಾಸ್ಟಿಕ್ಗಳನ್ನು ಹಾಕಿ ಹೋಗ್ತಾರೆ. ಇದನ್ನ ಕ್ಲೀನ್ ಮಾಡೋದೇ ದೊಡ್ಡ ಕೆಲಸ ಆಗಿದೆ. ಇಂತಹ ಒಂದು ಪ್ರಕೃತಿ ರಮಣೀಯ ಕ್ಷೇತ್ರಗಳನ್ನ ಶುಚಿಯಾಗಿ ಇಡಬೇಕು ಅನ್ನೋ ಕಾಮನ್ ಸೆನ್ಸ್ ಕೂಡ ಜನರಿಗೆ ಇಲ್ಲ. ಇದರ ಕುರಿತು ಎ.ಎಸ್. ಪೊನ್ನಣ್ಣ ಅವರು ಮಾತಾಡಿದ್ರು, ಅಂದ್ರೆ ಈ ವಿರಾಜಪೇಟೆ ಶಾಸಕರು, ಹಾಗೇನೆ ಮಂತರ್ಗೌಡ ಕೂಡ ಪದೇ ಪದೇ ಅವರು ಕೂಡ ಇದರ ಬಗ್ಗೆ ಒಂದಷ್ಟು ಅರಿವು ಮೂಡಿಸ್ತಾ ಇದ್ದಾರೆ. ಆದ್ರೆ ಮಡಿಕೇರಿಯ ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಇದು ರೆಡ್ ಹ್ಯಾಂಡ್ ಆಗಿ ಒಬ್ಬ ವ್ಯಕ್ತಿನ ರಸ್ತೆಯ ನಡುವೆನೆ ಅವರಿಗೊಂದು ಬುದ್ಧಿ ಕಲಿಸಿ ಅವ್ರನ್ನ ಕಸ ಎತ್ಕೊಂಡು ಅವರು ಸರಿಯಾದ ಜಾಗಕ್ಕೆ ಎಸೆಯೋ ಹಾಗೆ ಮಾಡಿದ್ದಾರೆ. ಮುಂದೆ ಬರುವವರು ಕೂಡ ತುಂಬಾ ಎಚ್ಚರಿಕೆಯಿಂದ ಇರಿ. ನಿಮ್ಮನ್ನ ಈ ರೀತಿ ಕಸಗಳನ್ನ ಎಲ್ಲಿ ಬೇಕಂದ್ರಲ್ಲಿ ಎಸೆದ್ರೆ ಸುಮ್ಮನೆ ಬಿಡೋದಿಲ್ಲ, ನಿಮಗೆ ಕಠಿಣ ಶಿಕ್ಷೆ ಆಗುತ್ತೆ ಅನ್ನುವ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದಾರೆ.
ಎಲ್ಲಿ ಸರಿ ಅಣ್ಣ, ಗಾಡಿ ನಿಲ್ಲಿಸಿ. ಎರಡು ಸರಿ ಇದ್ರೆ ಮುಂದೆ ನಿಲ್ಸು, ತೆಗೀರಿ. ನೀವು ಕುಲ ಗಡಿಸಕ್ಕೆ ಬರೋದ ಇಲ್ಲಿಂದ? ನಂಬರ್ ಪ್ಲೇಟ್ ಮೇಲೆ ಸೀಸ್ ಮಾಡಿಸ್ತೀನಿ ಗಾಡಿ ನಿಮ್ದು. ಹೋಗಿ ತೆಗಿರಿ. ಹಾ, ತೆಗಿಬೇಕು ಈಗಲೇ. ತೆಗಿ ತೆಗಿ. ಎಲ್ಲ ಕಡೆ ಬೋರ್ಡ್ ಹಾಕಿದ್ವಲ್ಲ ಸರ್. ಇಲ್ಲ, ಪೊಲೀಸ್ಗಳಿಗೆ ಸೀಸ್ ಮಾಡ್ತೀನಿ ಈಗ. ತೆಗಿ ತೆಗಿ. ನಿಲ್ಸಿ, ನಿಲ್ಸಿ, ಗಾಡಿ ಇಲ್ಲೇ ನಿಲ್ಸು, ತಗೋ. ಇಳೀರಿ, ತೆಗೀರಿ. ಎಲ್ಲ ತೆಗೆದು ಬಿಸಾಡೋದು ಇಲ್ಲಿಗೆ. ರೆಕಾರ್ಡ್ ಮಾಡು. ಏಯ್, ರೆಕಾರ್ಡ್ ಮಾಡು. ಅಲ್ಲಿ ನೋಡಿ ಬಿಸಾಡು.
ನೀವು ಇಂಜಿನೇ ಹಾಕ್ಬಿಡಿ, ಟೂರಿಸ್ಟ್ ಬಂದು ಹಾಕಿ ಪುನಃ ಕಟ್ಬಿಡಿ. ಗಾಡಿ ಸೀಸ್ ಮಾಡ್ತೀನಿ, ಬೇರೆ ನಂಬರ್ ಪ್ಲೇಟ್ ಇದೆ ಬೇರೆ.
ಸರ್, ಇವಾಗ
ಹಾ, ಅದೆಲ್ಲ ಈಗ ಹೆಂಗೆ ಬಿದ್ದೋಗ್ಬಿಟ್ಟಿದೆ. ಸೀಸ್ ಮಾಡಿಸಲ್ಲ ಗಾಡಿ,
ಆನ್ the way ಇದಾಗಿರೋದು ಸರ್ ಗಾಡಿ.
ಸೀಸ್ ಮಾಡಿಸಲ್ಲ ಗಾಡಿ, ಪೊಲೀಸ್ ಗಾಡಿ. ನೀವು ಬನ್ನಿ ಹೋಗಿ, ಯಾಕೆ ಕಸ ಬಿಸಾಡ್ತಾರೆ? ಅಲ್ಲಿ ಟಬ್ ಇಟ್ಟಿದ್ದಾರೆ, ಅಲ್ಲಿಗೆ ಹಾಕಿ.
ಸರಿ.
ಮತ್ತೆ ಬರೋದು.